ಅದ್ಭುತ ನಡಿಗೆ ನ್ಯೂಸಿಗೆ ಸ್ವಾಗತ. ಗಂಗಾವತಿ ನಗರದ ಬಸ್ ನಿಲ್ದಾಣದ ಹತ್ತಿರವಿರುವ ಬಸವೇಶ್ವರ ಪುತ್ಥಳಿ ಮುಂದೆ ಶನಿವಾರದಂದು ಮೂರನೇ ಹಂತದ ನಿರ್ಮಲಾ ತುಂಗಭದ್ರಾ ಪಾದಯಾತ್ರೆ ವಾಹನಕ್ಕೆ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಅವರು ಚಾಲನೆ ನೀಡಿದರು. ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಮಂತ್ರಾಲಯ ಪಾದಯಾತ್ರೆಯನ್ನು ಮೂರನೇ ಹಂತದ ನಿರ್ಮಲಾ ತುಂಗಭದ್ರಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಾಗರಿಕರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ್ ಮಾಲಿಪಾಟೀಲ್, ಜಗನ್ನಾಥ್ ಆಲಂಪಲ್ಲಿ, ಅಶೋಕ್ ಗುಡಿಕೋಟೆ ಸೇರಿದಂತೆ ಇನ್ನು ಇತರರು ಇದ್ದರು.
ಇವತ್ತು ಬಹಳಷ್ಟು ನಮ್ಮ ದೇಶದಲ್ಲೇ ಇವತ್ತು ಬಹಳಷ್ಟು ತೊಂದರೆ ಆಗ್ತಾ ಇದೆ. ಆ ನಿರ್ಮಲ ತುಂಗಭದ್ರಾ ಅಭಿಯಾನವನ್ನ ಈ ಇಪ್ಪತ್ತೇಳಕ್ಕೆ ಪ್ರಾರಂಭ ಮಾಡಿ ಈ ಇಪ್ಪತ್ತೇಳನೇ ತಾರೀಕು ಸುಭಾಷ್ ಚಂದ್ರ ಬೋಸ್ ಅವರ ಮೊಮ್ಮಗಳು ಆ ಶ್ರೀಮತಿ ನೇತ್ರ ಚೌಧರಿ ಅವರು ಅದಕ್ಕೆ ಚಾಲನೆ ಕೊಡುವಂತ ಕೆಲಸವನ್ನು ಮಾಡ್ತಾ ಇದೆ. ಇದರಲ್ಲಿ ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವರು ಎಲ್ಲರೂ ಕೂಡ ಭಾಗವಹಿಸ್ತಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರೂ ಕೂಡ ಭಾಗವಹಿಸಿ ಜನ ಜಾಗೃತಿ ಮೂಡಿಸ್ತಕ್ಕಂಥವನ್ನ ಇವತ್ತು ಜಲ ನಿರ್ಮಲ ಅಭಿಯಾನವನ್ನ ನಿರ್ಮಲಾ ತುಂಗಭದ್ರಾ ಅಭಿಯಾನದಲ್ಲಿ ಜನ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಸಾರ್ವಜನಿಕರು, ಎಲ್ಲ ಮುಖಂಡರು ಕೂಡ ವಿನಂತಿಯನ್ನು ಮಾಡ್ತೇವೆ. ಎಲ್ಲ ಶ್ರೀಗಳು ಭಾಗವಹಿಸ್ತಿದ್ದಾರೆ, ಎಲ್ಲ ರಾಜಕಾರಣಿಗಳು ಭಾಗವಹಿಸ್ತಿದ್ದಾರೆ, ಎಲ್ಲ ಧರ್ಮಗುರುಗಳು ಸಹ ಭಾಗವಹಿಸ್ತಿದ್ದಾರೆ. ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕು, ಜನರ ಜಾಗೃತಿಗೊಳಿಸ್ಬೇಕು. ಮುಂದಿನ ಕೂಡ ಪೀಳಿಗೆ ಕೂಡ ತುಂಗಭದ್ರ ನಿರ್ಮಲವಾಗಿರ್ಬೇಕು, ಆ ಕೆಲಸದಲ್ಲಿ ಭಾಗವಹಿಸ್ಬೇಕಂತ ಎಲ್ಲರೂ ಕೂಡ ವಿನಂತಿಯನ್ನು ಮಾಡ್ತಾರೆ.
ನಮ್ಮ ನಿರ್ಮಲ ತುಂಗಭದ್ರಾ ಅಭಿಯಾನದ ಎಲ್ ಸಿ ಡಿ ವಾಹನಗಳನ್ನು ವಾಹನವನ್ನು ಇವತ್ತು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅವರ ಅಮೃತ ಹಸ್ತದಿಂದ ಅವರಿಗೆ ನಮ್ಮ ಅಭಿಯಾನಕ್ಕೆ ಆಹ್ವಾನವನ್ನು ಕೊಡ್ತಾ ಇದ್ದೀವಿ. ಇಪ್ಪತ್ತೇಳನೇ ತಾರೀಕಿಂದ ನಡೆಯುವಂಥ ಈ ಜಲಜಾಗೃತಿ, ನಮಗೆ ಕುಡಿಲಿಕ್ಕೆ ಮುಂದಿನ ಜ ಜನಾಂಗಕ್ಕೆ ನಾವು ಎಷ್ಟೋ ಸಾವಿರಾರು ಕೋಟಿ ಬಿಟ್ಟು ಹೋಗೋದಲ್ಲ, ಬಿಲ್ಡಿಂಗ್ಗಳನ್ನು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು, ಕಾಂಪ್ಲೆಕ್ಸ್ ಬಿಟ್ಟು ಹೋಗೋದಲ್ಲ, ಶುದ್ಧ ನೀರು, ಶುದ್ಧ ಗಾಳಿ ಮತ್ತು ಒಳ್ಳೆ ಮಣ್ಣನ್ನು ಬಿಟ್ಟು ಹೋಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಜ ಜಲಜಾಗೃತಿ ನಡೀತಾ ಇದೆ. ಗಣ್ಯಾತಿ ಗಣ್ಯರು ಗಂಗಾವತಿಗೆ ಬರ್ತಾ ಇದ್ದಾರೆ. ಅವರಿಗೆಲ್ಲ ಅವ್ರ ಜೊತೆ ನಾವು ಬೆರೆಯುವಂಥ ಅವಕಾಶ ಇಪ್ಪತ್ತೇಳರಿಂದ ಇದೆ. ತಾವೆಲ್ಲರೂ ಆ ಜನಜಾಗೃತಿಯಲ್ಲಿ ಜಲಜಾಗೃತಿಯಲ್ಲಿ ಭಾಗವಹಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಸರ್ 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 ಒಂದ್ ನಿಮಿಷ ಇರ್ರಿ ಇರ್ರಿ.
ಕಿಲೋಮೀಟರ್ ಅಭಿಯಾನ ಅಂತಕ್ಕಂಥದ್ದನ್ನು ಶಿವಮೊಗ್ಗದ ಪರ್ಯಾವರಣ ಟ್ರಸ್ಟ್ ಇವತ್ತು ಹಮ್ಮಿಕೊಂಡಿದೆ. ಇದಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ, ತುಂಗಭದ್ರಾ ನದಿ ಬಹಳ ಬಹಳ ಮಲಿನವಾಗ್ತಾ ಇದೆ. ಅದರ ಮಾಲಿನ್ಯದ ಪ್ರಮಾಣ. ಸಕಲ ಚರಾಚರ ಜೀವಿಗಳ ಅಭಿಯಾನ. ಈ ಜನ ಜಾಗೃತಿಯನ್ನು ನಮ್ಮೊಳಗೆ ಮೂಡಿಸಿಕೊಳ್ಳುವುದೇ ಈ ಅಭಿಯಾನದ ಪ್ರಮುಖ ಉದ್ದೇಶ. ಕರ್ನಾಟಕದ ದಕ್ಷಿಣ ಭಾಗಕ್ಕೆ ಕಾವೇರಿ ಹೇಗೆ ಮುಖ್ಯವೋ, ಕರ್ನಾಟಕದ ಉತ್ತರ ಭಾಗಕ್ಕೆ ತುಂಗಭದ್ರಾ ಅಷ್ಟೇ ಮುಖ್ಯವಾಗುತ್ತೆ. ಹಾಗೆ ನೋಡಿದ್ರೆ ಕಾವೇರಿ ಮತ್ತು ತುಂಗಭದ್ರಾ ನದಿ. ಈ ತುಂಗಭದ್ರಾ ನದಿ ತುಂಬಿಗೆ
ಯಾವ ಮೀನುಗಳಿರ್ತವೆ.
ಭದ್ರಾವತಿ ಜಲಾಶಯವನ್ನು ಸೇರುತ್ತದೆ. ಭದ್ರಾವತಿಯ ಕೈಗಾರಿಕೆಗಳು ಈ ನದಿಯನ್ನು, ನದಿಯ ಪಾವಿತ್ರ್ಯತೆಯನ್ನು ಹೊಲಸಾಗಿಸುವುದು ಸತ್ಯವಾದರೆ, ಈಗ ಆ
ಅವಶ್ಯಕತೆವಾಗಿದೆ. ಯಾಕಂತಂದರೆ ನಮ್ಮ ಗಂಗಾವತಿ ತಾಲೂಕಿನ ಮತ್ತು ಮತ್ತು ನಮ್ಮ ಕೊಪ್ಪಳ ಜಿಲ್ಲೆಯ ಮುಖ್ಯವಾದಂಥ ಈ ತುಂಗಭದ್ರಾ ನದಿ, ಈ ತುಂಗಭದ್ರಾ ನದಿ ಎಷ್ಟು ನಮ್ಮ ನಾಡಿಗೆ, ನಮ್ಮ ಗಂಗಾವತಿ ನಾಡಿಗೆ ಒಂದು ನಮ್ಮ ರೈತರಿಗೆ ನೀರು ಉಣಿಸ್ತಕ್ಕಂಥ ಒಂದು ಒಂದು ತುಂಗ ನದಿ.
ಜೀವಿಗಳ ಅಭಿಯಾನ.
ಈ ನದಿ ನಾವು ಸುರಕ್ಷಿತವಾಗಿರ್ತಕ್ಕಂಥದ್ದು ನಮ್ಮ ಗಂಗಾವತಿ ತಾಲೂಕಿನ, ನಮ್ಮ ಕೊಪ್ಪಳ ಜಿಲ್ಲೆಯ ಒಂದು ನಾಗರಿಕರ ಒಂದು ಅವ ಅವಶ್ಯ ಅವರ ಒಂದು ಕಳಕಳಿ ತುಂಗಭದ್ರಾ ನದಿಯ ಮೇಲೆ ಇರ್ತಕ್ಕಂಥದ್ದು ಅವಶ್ಯಕತೆವಾಗಿದೆ. ಇದು ನಮ್ಮ.
ನಿರ್ಮಲ ತುಂಗಭದ್ರಾ ಅಭಿಯಾನ ಸಮಿತಿ ಕರ್ನಾಟಕ ಇವತ್ತು ಇವರ ಸಂಯುಕ್ತಾಶ್ರಯದಲ್ಲಿ ನಿರ್ಮಲ ತುಂಗ ತುಂಗಭದ್ರಾ ಅಭಿಯಾನ ಪಾದಯಾತ್ರೆಯನ್ನು ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಒಂದು ಇಪ್ಪತ್ತಾರವರೆಗೆ ನಿರ್ಮಲ ತುಂಗಭದ್ರಾ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಇದರ ಉದ್ದೇಶ ಇಷ್ಟೇ, ತುಂಗಭದ್ರಾ ಒಂಬತ್ತು ಪರ್ಸೆಂಟು ಕಲುಷಿತ ಫ್ಯಾಕ್ಟ್ರಿಗಳಿಂದ ಮಲಿನ ಕಸಕಡ್ಡಿಗಳು ಏನೇನೋ ನದಿಗೆ ಹರಿಬಿಡ್ತಿದ್ದಾರೆ. ಇದರಿಂದ ಹಲವಾರು ರೋಗ ಕಾಯಿಲೆಗಳು ಬರುವುದರಿಂದ ಮತ್ತು ಬರುವ ಬೆಳೆಗಳು ಕೂಡ ಕಲ್ ನೀರಿನ ಕಲ್ಮಶವನ್ನು ತಡೆಗಟ್ಟುಗೋಸ್ಕರ ಹಲವಾರು ತಾಲೂಕು ಮತ್ತು ಜಿಲ್ಲಾಗಳಲ್ಲಿ ಸಮಿತಿಗಳನ್ನು ಮಾಡಿಕೊಂಡು ಹೋರಾಟದ ಮುಖಾಂತರ ಈ ತುಂಗಭದ್ರವನ್ನು ಸುಸಜ್ಜಿತವಾಗಿ ನೋಡ್ಕೊಳ್ಬೇಕಂತೇಳಿ ಈ ಮಾತಿನಿಂದ ಈ ಮಾತು ಈ ಹೇಳ್ಕೊತಾ ಇದ್ದೀನಿ. ಇನ್ನೊಂದು ದಿನ ಇನ್ನೊಂದು ಏನಪ್ಪ ಅಂದರೆ, ಪ್ರತಿಯೊಬ್ಬರಿಗೂ ಊಟ ಎಷ್ಟು ಅವಶ್ಯಕತೆಯೋ ಅದೇ ರೀತಿ ನೀರಿನ ಅವಶ್ಯಕತೆ ಇದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನೀರಿನ ಹಾಹಾಕಾರ ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಪ್ರತಿಯೊಬ್ಬರು ಈ ತುಂಗಭದ್ರಾ ಅಭಿಯಾನದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಕೇಳ್ಕೊತಾ ಇದ್ದೀನಿ.